ಸೌತ್ ಇಂಡಸ್ಟ್ರಿಯಲ್ಲಿ ಹೆಸರುವಾಸಿಯಾಗಿರುವ Anushka Shetty ಕನ್ನಡ ಮಂದಿಗೂ ಪರಿಚಯ. ಬಾಹುಬಲಿ ಚಿತ್ರದಿಂದ ಜನಪ್ರಿಯತೆ ಹೆಚ್ಚಿಸಿಕೊಂಡಿರುವ ಅನುಷ್ಕಾ ಹೆಚ್ಚು ಸುದ್ದಿಯಾಗ್ತಿದ್ದದ್ದು ಮದುವೆ ಕಾರಣಕ್ಕೆ. ಆದ್ರೆ ಈಗ ಆರೋಗ್ಯ ವಿಚಾರಕ್ಕೆ ಸುದ್ದಿಯಾಗ್ತಿದ್ದಾರೆ. ವಿಚಿತ್ರ ಕಾಯಿಲೆಯಿಂದ ಬಳಲುತ್ತಿರುವ ಬಗ್ಗೆ ನಟಿನೇ ಹೇಳಿಕೊಂಡಿದ್ದಾರೆ. ಹಾಗಾದ್ರೆ ನಟಿ ಅನುಷ್ಕಾ ಶೆಟ್ಟಿಗೆ ಅಂಥದ್ದೇನಾಯ್ತು? ಕರಾವಳಿ ಚೆಲುವೆ Anushka Shetty ತೆಲುಗು, ತಮಿಳು ಸಿನಿಮಾಗಳಲ್ಲಿ ಮಾತ್ರ ನಟಿಸುತ್ತಿದ್ರು. ಆದ್ರೀಗ ಮಲಯಾಳಂ ಚಿತ್ರರಂಗಕ್ಕೂ ಎಂಟ್ರಿ ಕೊಟ್ಟಿದ್ದಾರೆ. ಬಾಹುಬಲಿ ಸರಣಿ ಬಳಿಕ ಸಿನಿಮಾಗಳಲ್ಲಿ ನಟಿಸೋದು ಕಮ್ಮಿಯಾಗಿತ್ತು. ನಟನೆಗಿಂತ ಕೊಂಚ ಬ್ರೇಕ್ ಪಡೆದಿದ್ದ ಸ್ವೀಟಿ ಈಗ ಎರಡು ಚಿತ್ರಗಳಲ್ಲಿ ನಟಿಸುತ್ತಿದ್ದಾರೆ. ಅಂದಹಾಗೆ ನಟಿ ಅನುಷ್ಕಾಗೆ ವಿಚಿತ್ರ ಕಾಯಿಲೆ ಇದೆಯಂತೆ. ಈ ಆಘಾತಕಾರಿ ಸಂಗತಿಯನ್ನ ನಟಿನೇ ಬಹಿರಂಗಪಡಿಸಿದ್ದಾರೆ. ಇತ್ತೀಚೆಗೆ ಸಂದರ್ಶನವೊಂದರಲ್ಲಿ ಮಾತನಾಡಿರುವ ನಟಿ ಅನುಷ್ಕಾ, ನನಗೆ ನಗುವ ಕಾಯಿಲೆ ಇದೆ, ನಗುವುದು ಕೂಡ ಒಂದು ಕಾಯಿಲೆ ಅಂತ ಹೇಳಿದ್ರೆ ನಿಮಗೆ ಆಶ್ಚರ್ಯವಾಗ್ಬೋದು, ಆದ್ರೆ ನನ್ನ ವಿಷಯದಲ್ಲಿ ಹಾಗೆಯೇ ಆಗಿದೆ. ಒಮ್ಮೆ ನಗಲು ಶುರು ಮಾಡಿದ್ರೆ ನಗು ನಿಲ್ಸೋದೇ ಕಷ್ಟವಾಗತ್ತೆ. ಯಾವುದೇ ಹಾಸ್ಯ ದೃಶ್ಯವನ್ನ ನೋಡುವಾಗ ಅಥವಾ ಚಿತ್ರೀಕರಣ ಮಾಡುವಾಗ ನಾನು ನಗ್ತಾ ನೆಲದ ಮೇಲೆ ಬೀಳ್ತೇನೆ. ಇದರಿಂದ ಹಲವು ಬಾರಿ ಶೂಟಿಂಗ್ ನಿಲ್ಸ್ಬೇಕಾಗಿ ಬಂದಿದೆ ಅಂತ ಹೇಳಿದ್ದಾರೆ. ಎಸ್, ಬಾಹುಬಲಿ ಸ್ವೀಟಿಗೆ ನಗುವೆ ಕಾಯಿಲೆಯಾಗಿ ಬದಲಾಗಿದೆ. ಅನುಷ್ಕಾ ತೆರೆ ಮೇಲೆ ನಗ್ತಾ ಇದ್ರೆ ಆ ನಗುಗೆ ಅಭಿಮಾನಿಗಳು ಫಿದಾ ಆಗ್ತಿದ್ರು. ಆದ್ರೆ ಆ ನಗು ಕರಾವಳಿ ಸುಂದರಿಗೆ ಇನ್ನಿಲ್ಲದಂತೆ ಕಾಡುತ್ತಿದೆ. ಒಮ್ಮೆ ನಗುವುದಕ್ಕೆ ಶುರು ಮಾಡಿದ್ರೆ 15ರಿಂದ 20 ನಿಮಿಷ ನಗ್ತಾನೆ ಇರ್ತಾರಂತೆ. ಇದ್ರಿಂದ ಅದೆಷ್ಟೋ ಬಾರಿ ಶೂಟಿಂಗು ತೊಂದರೆಯಾಗಿದೆಯಂತೆ. Anushka Shetty Pseudobulbar ಎಂಬ ಕಾಯಿಲೆಯಿಂದ ಬಳಲುತ್ತಿದ್ದಾರೆ. ಇದನ್ನ ಶಾರ್ಟ್ ಫಾರ್ಮ್ನಲ್ಲಿ PBA ಎಂದು ಕರೀತಾರೆ. ಇದು ಅಪರೂಪದ ನರವೈಜ್ಞಾನಿಕ ಕಾಯಿಲೆಯಾಗಿದ್ದು, ಇದು ನೇರವಾಗಿ ಮೆದುಳಿನ ಮೇಲೆ ಪರಿಣಾಮ ಬೀರುತ್ತೆ. ಇಂಥ ಸಮಸ್ಯೆಗಿರುವವರು ಅನಿಯಂತ್ರಿತವಾಗಿ ನಗಲು ಪ್ರಾರಂಭಿಸ್ತಾರೆ ಅಥವಾ ಅನಿಯಂತ್ರಿತವಾಗಿ ಅಳ್ತಾ ಇರ್ತಾರೆ. ಇಂಥ ವಿಚಿತ್ರ ಸಮಸ್ಯೆಗಿರುವವರಿಗೆ ವಿಶ್ರಾಂತಿ ಅಗತ್ಯ. ಹಾಗೆ ಯೋಗ ಸೇರಿದಂತೆ ಮನಸ್ಸಿಗೆ ಮುದ ನೀಡುವ ಕೆಲಸ ಮಾಡೋದ್ರಿಂದ ಈ ಕಾಯಿಲೆಯಿಂದ ಮುಕ್ತರಾಗ್ಬೋದು. ಆದ್ರೆ ವೈದ್ಯರು ಕೂಡ ಇದಕ್ಕೆ ಔಷಧಿಗಳನ್ನ ನೀಡ್ತಾರೆ. ಸದ್ಯ ನಟಿ Anushka Shetty ಈ ಕಾಯಿಲೆಯಿಂದ ಸ್ವಲ್ಪ ಮಟ್ಟಿಗೆ ಚೇತರಿಸಿಕೊಳ್ತಿದ್ದಾರಂತೆ. ಆದಷ್ಟು ಬೇಗ ಇದರಿಂದ ಸಂಪೂರ್ಣವಾಗಿ ಮುಕ್ತರಾಗಲಿ ಅನ್ನೋದೇ ಅಭಿಮಾನಿಗಳ ಆಶಯ.